ಹಾಯ್ ಹಲೋ ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಇನ್ನು ಮಾರ್ನಿಂಗ್ ಅಂತೂ ಸಿಕ್ಸ್ ಓ ಕ್ಲಾಕ್ಗೆ ಎದ್ದಿದ್ದೀವಿ. ಸೊ ನನ್ನ ಮಕ್ಕಳು ಹೇಗೆ ಅಂತಂದರೆ, ರಜೆ ಇದ್ದಿದ್ದ ದಿನ ಬೇಗ ಎದ್ದೇಳ್ತಾರೆ, ಸ್ಕೂಲಿಗೆ ಹೋಗೋ ಟೈಮಲ್ಲಿ ಬೇಗ ಎದ್ದೇಳಲ್ಲ. ಸೊ ಅಮ್ಮನ ಮನೆಗೆ ಬಂದಾಗಾದರೂ ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಇನ್ನು ಬೇಗ ಎದ್ಬಿಟ್ಟು ಎಬ್ಬರಿಸ್ತಿದ್ದಾರೆ. ಅದ್ರ ಜೊತೆ ನಮ್ಮ ಅಕ್ಕನ ಮಗ, ಇನ್ನು ಚಿಕ್ಕ ಮಕ್ಕಳಿದ್ರೆ ಗೊತ್ತಲ್ವಾ, ಅವರು ಯಾವ ಟೈಮ್ ಅಂತಲೇ ಗೊತ್ತಾಗಲ್ಲ, ಎದ್ಬಿಡ್ತಾರೆ. ನೋಡಿ, ಎದ್ದು ಗಂಜಿ ಕುಡಿದ್ವಿ ಎಲ್ಲರೂ ಕೂಡ. ಅಮ್ಮ ರಾಗಿ ಗಂಜಿ ಮಾಡಿಕೊಟ್ಟಿದ್ರು. ಗಂಜಿ ಕುಡಿದ್ಬಿಟ್ಟು ಆಮೇಲೆ ಇಲ್ಲಿ ಎಲ್ಲರೂ ಕಸ ಗುಡಿಸ್ತಾ ಇರೋದು. ಅಂದರೆ ನಾನು ಕಸ ಗುಡಿಸ್ತಾ ಇದ್ದೀನಿ, ಅವ್ನು ಪರಕೆ ಇಸ್ಕೊಂಡು ನಮ್ಮ ಅಕ್ಕನ ಮಗ ಇವನು ನನಗೆ ಕೊಡು ನಾನು ಗುಡಿಸ್ತೀನಿ ಅಂತ ಅವ್ನು ಕಸ ಗುಡಿಸ್ತಾ ಇದ್ದಾನೆ ನೋಡಿ. ನೀವು ಈ ಕಡೆ ಬನ್ನಿ, ಅಕ್ಕವ್ರಿಗೆ ಹೇಳ್ಕೊಡು ಹೆಂಗೆ ಕಸ ಗುಡ್ಸೋದಂತ. ಅಕ್ಕವ್ರಿಗೆ ಹೇಳ್ಕೊಡು, ಅಕ್ಕವ್ರಿಗೆ ಹೇಳ್ಕೊಡು, ಕಸ ಗುಡ್ಸು, ಕಸ ಗುಡ್ಸು.
ಎರಡು ಕೈ ಹಿಡ್ಕ, ಎರಡು ಕೈ ಹಿಡ್ಕ, ಎರಡು ಕೈ ಹಿಂಗ್ ಹಿಡ್ಕ.
ಓ, ಎರಡು ಕೈ ಇಟ್ಕೋ, ಎರಡು ಕೈ ಇಟ್ಕೋ ನೀಟಾಗೆ. ಏ ನಿಮ್ಗೇನು ಗೊತ್ತು ಬಿಡು ಅಂತ. ನೋಡು, ಅಕ್ಕವ್ರಿಗೆ ಕಸ ಗುಡ್ಸಕ್ ಬರಲ್ಲ, ನೀನು ತೋರ್ಸು ಬಂಗಾರಿ, ತೋರ್ಸು ವರುಣ್ ತನೀಶ್. ಅಲ್ಲೇ ಒಂದೇ ಕಡೆನಾ? ಸ್ವಲ್ಪ ಮೂವ್ ಆಗು.
ಆ ಕಡೆ ಇಡು ತನಿಷ. ಆ ಕಡೆ ಆ ಕಡೆ ಆ ಕಡೆ ಈ ಕಡೆ. ಹಾ, ಇಲ್ಲಿ ಕೊಡ್ಸಿ, ಇಲ್ಲಿ ಕೊಡ್ಸಿ, ಇಲ್ಲಿ ಇಲ್ಲಿ ಐತೆ ನೋಡಿ. ಇಲ್ಲಿ. ಓ ಸಣ್ಣ
ಹಾ, ಬಾ ಬಾ, ಇನ್ನು ಅದೇ ಇಲ್ಲೇ ಬಾ.
ಹ್ಞೂ ಅಲ್ಲ ಆಯಿತು ಬಾ, ಅಲ್ಲಾಯ್ತು.
ಆಯ್ತು ಬಾ.
ಬಾ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಇಲ್ಲಿ ಬಾ. ಇಲ್ಲಿ ವೈಟ್ ವೈಟ್. ಇಲ್ಲ ಬಾ, ಇಲ್ಲಿ ಬಾ.
ಹ್ಞೂ
ನೀನು ಎದ್ದಾಳಮ್ಮ, ಎದ್ದಾಳಮ್ಮ.
ಇಲ್ಲಿ.
ಹ್ಞೂ ಹೆಂಗೆ ಕಸ ಗುಡ್ಸೋದು ತೋರಿಸು, ಹೆಂಗೆ ತೋರ್ಸು? ಏ ತೋರ್ಸಪ್ಪ.
ಜೋಸಪ್ಪ.
ಹ್ಞೂ ಹಂಗೆ. ಅಯ್ಯೋ, ನಿನ್ನ ಮುಟ್ಬೇಡ ಅಂತ ಅವನು ಕಿರಿಸ್ತಾ ಇರೋದು. ಆಮೇಲೆ ಅಮ್ಮ ಉಪ್ಪಿಟ್ಟು ಮಾಡಿದರು ಬ್ರೇಕ್ಫಾಸ್ಟ್ಗೆ. ಇನ್ನು ಎಲ್ಲರೂ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಇನ್ನು ನಮ್ಮ ದೊಡ್ಡಮ್ಮ ಮನೆ ಹತ್ರ ಬೇರೆ ಹೋಗ್ಬೇಕಿತ್ತು ಇವತ್ತು. ಇಲ್ಲಿ ತೋರಿಸು, ಬೊಟ್ಟು ಇಟ್ಕೊ ಬಂದ. ಹಾಂ, ಗುಡ್ ಗರ್ಲ್.
ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದಿದ್ಯಾ? ಇಲ್ಲಿ ಬಾ ಇಲ್ಲಿ ಈ ಕಡೆ. ಎಷ್ಟು ಚೆನ್ನಾಗಿ ನನ್ನ ಮಗಳು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್. ನನ್ನ ಮಕ್ಕಳಂತೂ ಹಗ್ಲೆಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾನೇ ಇದ್ದಾರೆ. ಹೋಗಿ ಕೈ ಮುಗಿಯೋದು, ಬೊಟ್ಟಿಟ್ಕೊಳ್ಳೋದು, ಬರೋದು, ಹೂವು ತಗೊಳ್ಳೋದು, ಆ ಥರ ಮಾಡ್ತಿದ್ದಾರೆ. ಅಂದರೆ ಅಮ್ಮನ ಮನೆಗೆ ತುಂಬ ನಿಯರ್ ಬೈ ಇದೆ ಚಾಮುಂಡೇಶ್ವ ಸಾರಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಹಾಗಾಗಿ ಹಂಗೆ ಟೈಮ್ ಪಾಸ್ಗೆ ಅಂತ ಓಡಾಡ್ತಿದ್ದಾರೆ. ಮತ್ತು ಇವಾಗ ಮಂಜು ಮಾಮ ಬಂದಿದೆ ಬನ್ನಿ ಅಂತ ಕರೆದಿದ್ದಕ್ಕೆ ಬರ್ತಾ ಇದ್ದಾರೆ. ಅಂದರೆ ನಮ್ಮ ದೊಡ್ಡಪ್ಪನ ಮಗ ಅವನು, ಅವ್ರ ಮನೆ ಹತ್ರನೂ ಹೋಗ್ಬೇಕಿತ್ತು. ಸೊ ಇನ್ನು ನಮ್ಮ ಅಕ್ಕ ಯಾಕೋ ಇಷ್ಟೊತ್ತಾದರೂ ಬರಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಅವನೇ ಬಂದ್ಬಿಟ್ಟಿದ್ದಾನೆ ಮನೆಗೆ.
ಮತ್ತೆ ಚಾಕಿ ತಂದಿನ ಕೊಡ್ಸಲ್ಲ ಅಜ್ಜಿ ಹತ್ರ ಹೇಳಿ.
ಹೋಗಿ ಬೇಗ.
ಅಜ್ಜಿ ಹತ್ರ ಚಾಯ್ ಕೊಡ್ಸಿ, ಚಾಯ್ ಕೊಡ್ಸಿ. ಅಲ್ಲಿ ಮನೆ ಬರ್ತೀನಿ ಅಂತ ಹೇಳಿ. ಅಬ್ಬಬ್ಬಾ, ಏನು?
ಎಲ್ಲಿದೆ ಚಾಕ್ಲೇಟ್?
ಹಾ? ಮನೇಲಿ ಅಜ್ಜಿ ಇದಾರೆ. ಫಸ್ಟ್ ದುಡ್ಡು ಎಲ್ಲಿಗೆ?
ಇವಾಗ ನಮ್ಮ ದೊಡ್ಡಮ್ಮನ ಮನೆ ಹತ್ರ ಹೋಗ್ತಾ ಇದ್ದೀವಿ ಬೈಕಲ್ಲಿ ಎಲ್ಲರೂ ಕೂಡ. ಸೊ ಕೊನೆಗೆ ದೊಡ್ಡಮ್ಮನ ಮನೆಗಂತೂ ಬಂದ್ವಿ. ಆಮೇಲೆ ನಮ್ಮ ದೊಡ್ಡಮ್ಮ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಕ್ಲೀನಿಂಗು. ಸೊ ನಮ್ಮ ದೊಡ್ಡಮ್ಮ ಅಂತೂ ಯಾವಾಗಲೂ ಕ್ಲೀನ್ ಮಾಡ್ತಾನೇ ಇರ್ತಾರೆ ಮನೇಲಿ. ಆ್ಯಂಡ್ ಮಂಗ್ಳೂರ್ ಮಂಗ್ಳೂರು ಬನ್ಸ್ ಬೇಕು ಅಂತ ಕೇಳಿದ್ದಕ್ಕೆ ಪ್ರಿಪೇರ್ ಮಾಡಿಕೊಡ್ತಾ ಇದ್ದಾರೆ ಅಮ್ಮ ದೊಡ್ಡಮ್ಮ ಇಬ್ಬರು. ಫಸ್ಟು ಶುಗರು ಮತ್ತು ಬನಾನ, ಸ್ವಲ್ಪ ಹಣ್ಣಾಗಿರೋ ಬನಾನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ದೊಡ್ಡದು ಬನಾನ. ಮತ್ತು ನಮ್ಮ ಸ್ವೀಟಿಗೆ ತಕ್ಕಷ್ಟು ಶುಗರ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಅಮ್ಮ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ದೊಡ್ಡಮ್ಮ ಎಲ್ಲ ಏನೇನು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅಂತ ಅದನ್ನೆಲ್ಲ ಅವರು ಹಾಕ್ತಾ ಇದ್ದಾರೆ. ಸಕ್ಕರೆ ಬನಾನಾನ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು ನೋಡಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿದ್ದಾರೆ. ಹಾಗೆ ಸ್ವಲ್ಪ ಅಡುಗೆ ಸೋಡಾ ಇರುತ್ತಲ್ಲ ಅದನ್ನು ಸ್ವಲ್ಪ ಹಾಕ್ಕೋಬೇಕು. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೋಬೇಕು, ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ಒಂದು ಎರಡು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಕ ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ಈ ಥರ ಸಕ್ಕರೆ ಮತ್ತು ಬಾಳೆಹಣ್ಣು ಹಾಕಿ ಮಿಕ್ಸ್ ಮಾಡಿದಾಗ ಅದೊಂಥರ ತೆಳ್ಳಗಾಗ್ಬಿಡುತ್ತಲ್ಲ, ನೀರು ನೀರು ಥರ. ಸೊ ನಾವು ಅದನ್ನು ಫುಲ್ ಗಟ್ಟಿ ಬರೋ ತನಕ ಹಿಟ್ಟನ್ನ ಹಾಕ್ಕೊತಾನೆ ಇರಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಸೊ ಆ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇನ್ನು ನಮಗೆ ತೆಳ್ಳಗಾಯಿತು ಅಂತ ಮೇಲ್ಮೇಲೆನೂ ಇನ್ನೊಂದು ಸತಿ ಹಾಕ್ಕೊಂಡು ಸ್ವಲ್ಪ ಲಾಸ್ಟಲ್ಲಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲಾಸ್ಟಿಕ್ ಕವರು ಇಲ್ಲಾಂದರೆ ಏನಾದರೂ ಬೌಲ್ ಥರ ನೀಟಾಗಿ ಗಾಳಿ ಹೋಗ್ದಂಗೆ ಕವರ್ ಮಾಡಿಬಿಟ್ಟು ಸೈಡಿಗೆ ಎತ್ತಿಟ್ಕೋಬೇಕು. Minimum three to four hours ಚೆನ್ನಾಗಿ ನೆನಿಬೇಕು. ಎಷ್ಟು ಚೆನ್ನಾಗಿ ನೆಂದರೆ ಹಿಟ್ಟು ಅಷ್ಟು ಚೆನ್ನಾಗಿ ಬನ್ಸ್ ಬರುತ್ತೆ. ಬಟ್ ನಮ್ಮ ಮಕ್ಕಳು ಕೇಳ್ತಾಯಿದ್ರು, ಇನ್ನು ಬನ್ಸ್ ಮಾಡ್ತಿದ್ದೀವಿ ಅಂದರೆ ಬೇಗ ಮಾಡಜ್ಜಿ ಬೇಗ ಮಾಡಜ್ಜಿ ಅಂತ ಕೇಳ್ತಾಯಿದ್ರು. ಅದಕ್ಕೆ ಒಂದು ಒನ್ ಅವರ್ ಹಾಗೆ ನೆನೆಯಕ್ಕೆ ಬಿಟ್ಬಿಟ್ಟು ಆಮೇಲೆ ದೊಡ್ಡಮ್ಮ ಮಾಡಿಕೊಟ್ರು. ಇದು ನೋಡಿದ್ದೀರಲ್ಲ ಫ್ರೆಂಡ್ಸ್, ವುಡನ್ ರ್ಯಾಕು ರಿಯಲಿ ಸಕ್ಕತ್ತಾಗಿದೆ. ನನ್ನ ಅವ್ರ ಮನೇಲೇ ಅವರು ಓನರ್ ಹಾಕ್ಸಿದಾರೇನೋ ಅಂತ ಅಂದ್ಕೊಂಡೆ, ನಾನು ಕೂಡ ಶಾಕ್ ಆಗಿಬಿಟ್ಟೆ. ಬಟ್ ಇದು ನನ್ನ ತಮ್ಮ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಅವನು ಫಿಟ್ ಮಾಡಿಸ್ಕೊಂಡಿರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ.
ನಾವು ಮತ್ತೆ ಮನೆ ಚೇಂಜ್ ಮಾಡಬೇಕಾದ್ರೆ ಮತ್ತೆ ರಿಮೂವ್ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಸ್ಕ್ರೂ ಸಪೋರ್ಟಿಂದ ಅದನ್ನು ಫಿಕ್ಸ್ ಮಾಡಿರೋದು. ಸೊ ಫಿಕ್ಸ್ ಮಾಡೋರಿಗೆ ಕರೆದ್ರೆ ಅವರೇ ಬಂದು ಫಿಕ್ಸ್ ಮಾಡಿಕೊಟ್ಟು ಹೋಗ್ತಾರೆ. ರಿಯಲಿ ಸಕ್ಕತ್ತಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇವಾಗ ಇನ್ನು ಬನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಪ್ರಿಪೇರ್ ಮಾಡ್ತಾ ಇದ್ದೀವಿ. ನಾನು ಅಮ್ಮ ಇಬ್ಬರೂ ಉಜ್ಕೊಟ್ವಿ. ನಮ್ಮ ದೊಡ್ಡಮ್ಮ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿಕೊಟ್ರು. ನೋಡಿ, ಸ್ವಲ್ಪ ದಪ್ಪ, ನಾವು ಪೂರಿಗೆ ಎಷ್ಟು ಯಾವ ಥರ ದಪ್ಪ ಮಾಡ್ತೀವೋ ಅದಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪನೇ ಉಜ್ಜಬೇಕಾಗತ್ತೆ. ಸೈಜು ನಮ್ಮ ಇಷ್ಟ, ಎಷ್ಟು ಬೇಕಂದರೆ ಅಷ್ಟು ಸೈಜಲ್ಲಿ. ಬನ್ಸ್ ಪ್ರಿಪೇರ್ ಮಾಡಬೇಕಾದ್ರೆ ಸ್ವಲ್ಪ ದಪ್ಪನೇ ನಾವು ಉಜ್ಕೋಬೇಕಾಗತ್ತೆ. ಸೊ ಸ್ವಲ್ಪ ತೆಳ್ಳಗಾದರೆ ನಮಗೆ ಉಬ್ಬಿ ಬರೋದಿಲ್ಲ. ಆಮೇಲೆ ಆಯಿಲಲ್ಲಿ ಹಾಕಿದ ತಕ್ಷಣವೇ ನಾವು ಈ ಥರ ಮೇಲ್ಗಡೆ ಎಣ್ಣೆನ ಸುರಿಬೇಕಾಗತ್ತೆ. ಸೊ ಆ ಥರ ಮಾಡೋದ್ರಿಂದ ನಮಗೆ ಈ ಬನ್ಸ್ ಅನ್ನೋದು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ರಿಯಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಫ್ಲೇಮ್ನ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೀಡಿಯಮ್ಗಿಂತ ಇನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಕಮ್ಮಿ ಉರಿಯಲ್ಲಿ ನಾವು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಆವಾಗ ಒಳಗಡೆ ತನಕನೂ ತುಂಬ ಚೆನ್ನಾಗಿ ನಮಗೆ ಫ್ರೈ ಆಗಿಬಿಡುತ್ತೆ. ನೋಡಿ, ಬನ್ಸ್ ಯಾವಾಗಲೂ ಬಿಸಿ ಬಿಸಿಯಾಗೆ ತಿನ್ನಬೇಕಾಗತ್ತೆ. ಈ ಬನ್ಸ್ಗೆ ಕಾಂಬಿನೇಷನ್ ಬಂದು ಕಾಯಿ ಚಟ್ನಿ ಚೆನ್ನಾಗಿರುತ್ತೆ ಅಂತ ನಮ್ಮ ದೊಡ್ಡಮ್ಮ ಮಾಡಿಕೊಟ್ರು, ಕಾಯಿ ಚಟ್ನಿ ಮಾಡು ಚೆನ್ನಾಗಿರುತ್ತೆ ಅಂತ. ಸೊ ತುಂಬ ವೆರೈಟಿ ವೆರೈಟಿ ಚಟ್ನಿ ಕೂಡ ತಿಂತಾರೆ, ಬಟ್ ಕಾಯಿ ಚಟ್ನಿ ಸ್ಪೆಷಲ್ ಅಂತ ಹೇಳಿದ್ರು. ಆ್ಯಕ್ಚುಲಿ ನಮ್ಮ ದೊಡ್ಡಪ್ಪ ಅವರು ಮಂಗಳೂರಲ್ಲಿ ಒಂದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಏನೋ ಇದ್ದಾರೆ. ನಮ್ಮ ದೊಡ್ಡಮ್ಮ ಮಂಗಳೂರು ಕಡೆ ರೆಸಿಪೀಸ್ ಅಂತೂ ರಿಯಲಿ ಸಕ್ಕದಾಗಿ ಮಾಡ್ತಾರೆ, ನನಗಂತೂ ತುಂಬಾ ಇಷ್ಟ. ಇವರೇ ನಮ್ಮ ದೊಡ್ಡಮ್ಮ. ಪ್ರೀವಿಯಸ್ ವ್ಲಾಗ್ಸಲ್ಲಿ ಕೂಡ ನೀವು ನೋಡಿರ್ತೀರ, ನಾನು ಮಂಗಳೂರಿಗೆ ಹೋಗಿರೋ ಟ್ರಿಪ್ಸ್ ವೀಡಿಯೋಸಲ್ಲೆಲ್ಲ ಕೂಡ ನಮ್ಮ ದೊಡ್ಡಮ್ಮ ಇದ್ದಾರೆ. ಸೊ ಅಲ್ಲೆಲ್ಲ ಅವ್ರ ಮನೆಗೆ ಕೂಡ ಹೋಗಿದ್ವಿ. ಇನ್ನು ಎಲ್ಲರೂ ಕೂಡ ಕುತ್ಕೊಂಡು ಲಂಚ್ ಮಾಡಿದ್ವಿ. ಇವತ್ತು ನಮಗೆ ಲಂಚ್ ಬಂದುಬಿಟ್ಟು ಮಂಗಳೂರು ಬನ್ಸು ಮತ್ತು ಚಟ್ನಿ. ಆರಾಮಾಗೆ ಲಂಚ್ ಎಲ್ಲ ಆಯಿತು. ಇನ್ನು ಟೀ ಕುಡಿದು ಇನ್ನು ಫೋರ್ ಓ ಕ್ಲಾಕ್ ಟೈಮಲ್ಲಂತೂ ನಾನು ನಮ್ಮ ದೊಡ್ಡಮ್ಮ ಮನೆಯಿಂದ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀನಿ. ಇನ್ನು ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ರು ದೊಡ್ಡಮ್ಮ, ಅದನ್ನೆಲ್ಲ ಕೂಡ ಹಾಗೆ ವೀಡಿಯೋಸ್ ಮಾಡಿಕೊಂಡೆ. ಇನ್ನು ಅಮ್ಮನ ಮನೆಗಂತೂ ಬಂದ್ವಿ. ದೊಡ್ಡಮ್ಮನ ಮನೆ ಅಮ್ಮನ ಮನೆ ಆಲ್ಮೋಸ್ಟ್ ಎಲ್ಲನೂ ನಿಯರ್ ಬೈಯೇ ಇರೋದು, ಒಂದು five to ten minutes walkable distance. ಮತ್ತು ಇನ್ನು ಇವತ್ತು ಮಕ್ಕಳು ಕೂಡ ಮತ್ತೆ ಸಾಯಂಕಾಲ ಸ್ನಾನ ಮಾಡಿಬಿಟ್ಟು ಫ್ರೆಶ್ಶಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿದು ಬೊಟ್ಟೆಲ್ಲ ಇಟ್ಕೊಂಡು ಅಲ್ಲಿ ಪ್ರಸಾದ ಕೊಡ್ತಿದ್ರು ಅಂತ ಇಸ್ಕೊಂಡ್ಬಂದಿದ್ದಾರೆ. ಇನ್ನು ನಾವು ಕೂಡ ಮನೆಯಲ್ಲೆಲ್ಲ ದೀಪ ಹಚ್ಚಿದ್ವಿ, ದೀಪ ಹಚ್ಚೆಲ್ಲ ಪೂಜೆ ಮಾಡಿದ್ದಾಯಿತು. ಇನ್ನು ಇವತ್ತು ಮದುವೆ ಇದೆ. ನಾನು ಹೇಳಿದ್ನಲ್ವ ಯೂಟ್ಯೂಬರ್ ಮದುವೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ, ಇವತ್ತೇ ಅವ್ರದ್ದು ರಿಸೆಪ್ಷನ್ ಇದೆ, ಹೋಗಬೇಕು. ಆ್ಯಂಡ್ ನಾನು ಕೂಡ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಬಂದು ಇಲ್ಲಿ ದೇವರಿಗೆ ಕೈ ಮುಗಿದು ಆಮೇಲೆ ಇನ್ನು ಇವಾಗ ಫಂಕ್ಷನ್ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಗಮ್ಯ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ, ಮೇಕಪ್ ಮಾಡಿಸ್ಕೊಂಡಿದ್ದಾಳೆ ನನ್ನ ಫ್ರೆಂಡ್ ಹತ್ರ. ನನ್ನ ನಮ್ಮ ಫ್ರೆಂಡ್ ಕೂಡ ಮೇಕಪ್ ಆರ್ಟಿಸ್ಟೇ, ತುಂಬ ಚೆನ್ನಾಗಿ ಮಾಡ್ತಾಳೆ, ರೋಜಾ ಅಂತ. ಸೊ ನನ್ನ ಮಗಳಿಗೆ ಆಯಿಲ್ ಅಪ್ಲೈ ಮಾಡಿದ್ವಿ ಆ್ಯಕ್ಚುಲಿ ಹೇರ್ಗೆ. ಸೊ ವಿತ್ ಆಯಿಲ್ ಹೇರ್ನೇ ಅವಳು ಇಷ್ಟು ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿರೋದು ನನಗಂತೂ ಸಖತ್ ಇಷ್ಟ ಆಯಿತು. ಇವಾಗ ನಮ್ಮ ಚಿಕ್ಕೋಳಿಗೆ I makeup ಮಾಡ್ತಾ ಇದ್ದಾರೆ. ಸೊ I makeup ಅಂತೂ ನನಗೆ ಸ್ವಲ್ಪ ಕೂಡ ಗೊತ್ತಿಲ್ಲ, ಐಲೈನರ್ ಹಾಕೋಕ್ಕೂ ಬರೋದಿಲ್ಲ.
ಬಟ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇವ್ರು ಬಂದು ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ದಾರೆ ಫ್ರೆಂಡ್ಸ್. ಸಿಕ್ಸ್ ಮಂತ್ಸ್ ಏನೋ ಕೋರ್ಸ್ ಮಾಡಿ ಸರ್ಟಿಫೈಡ್ ಇವರು ಮೇಕಪ್ ಆರ್ಟಿಸ್ಟ್ ಆಗಿರೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಫ್ರೆಂಡ್ಲಿ ಬಜೆಟಲ್ಲೇ ಅವರು ಮಾಡಿಕೊಡ್ತಾರೆ. ನಿಮಗೇನಾದರೂ ಅವ್ರ ಹತ್ರ ಮೇಕಪ್ ಮಾಡಿಸ್ಕೋಬೇಕು ಅಂದರೆ ಅವ್ರದ್ದು ಇನ್ಸ್ಟಾ ಪೇಜ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಸೊ ಅವ್ರಿಗೆ ನೀವು ಡೈರೆಕ್ಟಾಗಿ ಡಿ ಎಮ್ ಮಾಡ್ಬೋದು. ಆ್ಯಂಡ್ ಇವಾಗ ನನ್ನ ಚಿಕ್ಕೋಳು ಕೂಡ ರೆಡಿ ಆಯಿತು ಆ್ಯಂಡ್ ದೊಡ್ಡೋಳು ಕೂಡ ಇಬ್ಬರು ರೆಡಿ ಆಗಿದ್ದಾರೆ. ಸೊ ಇನ್ನು ನನ್ನ ಮಕ್ಕಳು ನಾನು ಮೂರು ಜನ ಕೂಡ ರೆಡಿ ಆಗಿದ್ದಾಯಿತು. ನಮ್ಮ ಫ್ರೆಂಡ್ ಅಂತೂ ಮೂರು ಜನಕ್ಕೂ ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ. ಇನ್ನು ಇವಾಗ ನಾವು ಕಾರಲ್ಲಿ ಹೋಗ್ತಾ ಇದ್ವಿ. ಸೊ ಇಲ್ಲಿಂದ ಸ್ಟಾರ್ಟ್ ಆದರೆ ಇನ್ನು ವಿತಿನ್ ಹಾಫ್ ಆನ್ ಅವರಲ್ಲೇ ರೀಚ್ ಆಗ್ತೀವಿ. ಸೊ ಇವಾಗಂತೂ ಫಂಕ್ಷನ್ ಹಾಲ್ಗೆ ರೀಚ್ ಆಗಿದ್ದಾಯಿತು. ಸೊ ಟಿ ಸಿ ಐ ಒಳಗಡೆ ಇರೋದಿದು ರಾಧಾಕೃಷ್ಣ ಕನ್ವೆನ್ಷನ್ ಹಾಲು. ರಿಯಲಿ ಸಖತ್ತಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ದೊಡ್ಡದು ಕನ್ವೆನ್ಷನ್ ಹಾಲು ಮತ್ತು ಸ್ಪೇಸ್ ಅಂತೂ ತುಂಬ ಜನ ಚೆನ್ನಾಗಿದೆ. ಅಂದರೆ ತುಂಬ ಜನ ಕಾರ್ಸಲ್ಲೇ ಬರ್ತಿರ್ತಾರೆ, ವೆಹಿಕಲ್ಸು ಪಾರ್ಕ್ ಮಾಡೋಕ್ಕೆ ಜಾಗ ಇರೋದಿಲ್ಲ. ಸೊ ಇಲ್ಲಿ ಆ ಥರ ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗಿದೆ. ವೆಹಿಕಲ್ಸ್ ಪಾರ್ಕಿಂಗ್ಗೆ ಸ್ಪೇಸ್ ಎಲ್ಲ ತುಂಬ ಚೆನ್ನಾಗಿದೆ. ಇವಾಗ ಚೌಟ್ರಿ ಒಳಗಡೆ ಹೋಗ್ತಾ ಇದ್ದೀವಿ. ರಿಸೆಪ್ಷನ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಹೊರಗಡೆ ಅಂತೂ ತುಂಬ ಚೆನ್ನಾಗಿದೆ, ಎಂಟ್ರೆನ್ಸ್ ಅಂತೂ ತುಂಬಾನೇ ಇಷ್ಟ ಆಯಿತು. ರಿಸೆಪ್ಷನ್ ಅಂತೂ ಸ್ಟಾರ್ಟ್ ಆಗಿಬಿಟ್ಟೈತೆ, ಬಟ್ ನಾವು ಬಂದಿದ್ದೆ ಲೇಟ್ ಆಯಿತು. ಎಂಟು ಮುಕ್ಕಾಲು ಆಗೇ ಹೋಯಿತು. ಆಲ್ರೆಡಿ ಸೆವೆನ್ ತರ್ಟಿಗೆ ಸ್ಟಾರ್ಟ್ ಆಗಿಬಿಟ್ಟೈತಂತೆ. ಆ್ಯಂಡ್ ಇನ್ನೊಂದು ಕಡೆ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ಸ್ಟೇಜ್ ಮೇಲೆ. ನಾವು ಹೋಗೋ ಅಷ್ಟರಲ್ಲಿ ಡ್ಯಾನ್ಸ್ ಕೂಡ ಮುಗ್ದೇ ಹೋಯಿತು, ಅದೊಂದು ಮಿಸ್ ಮಾಡ್ಕೊಂಡ್ಬಿಟ್ವಿ. ಇನ್ನು ಕ್ಯೂವಲ್ಲಿ ನಿಂತ್ಕೋಬೇಕಲ್ಲ ಹೋಗಿದ ತಕ್ಷಣವೇ, ಸೊ ಕ್ಯೂವಲ್ಲಂತೂ ನಿಲ್ಲೇಬೇಕು, ಯಾಕಂದರೆ ತುಂಬ ಜನ ರಿಸೆಪ್ಷನ್ಗೆ ಅಟೆಂಡ್ ಆಗ್ತಾ ಇರ್ತಾರೆ. ಇನ್ನು ಅದರಲ್ಲಿ ನಾವು ಕೂಡ ಹಂಗೆ ನೋಡಿ ಲಾಸ್ಟ್ ಒಂದು ಸ್ಟೆಪ್ಸ್ ಏನೋ ಇತ್ತು ಅಷ್ಟೇ, ಡ್ಯಾನ್ಸ್ ಮಾಡ್ತಾಯಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಹೋದ್ವಿ. ಇನ್ನು ಅಲ್ಲಿ ನೋಡಿಬಿಟ್ಟು ಆ ಕಡೆ ರೈಟ್ ಸೈಡಲ್ಲಿ ನಾವಿನ್ನು ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಇನ್ನು ಫೋಟೋಶೂಟ್ ನಡೀತಾ ಆಯಿತು, ಅಂದರೆ ಎಲ್ಲರೂ ಫೋಟೋಸ್ ತೆಗೆಸ್ಕೊಂಡು ಹೋಗ್ತಾಯಿದ್ರು. ಇನ್ನು ನಾವು ಕೂಡ ಕ್ಯೂವಲ್ಲಿ ನಿಂತಿದ್ದೀವಿ. ಫೈನಲಿ ನಮ್ಮ ಟರ್ನ್ ಕೂಡ ಬಂತು. ಇನ್ನು ನಾವು ಗ ಮದುವೆ ಗಂಡು ಹೆಣ್ಣುಗೆ ಇಬ್ರಿಗೂ ಕೂಡ ವಿಶ್ ಮಾಡಿದ್ವಿ. ಆ್ಯಂಡ್ ಏನಕ್ಕ ಯೂಟ್ಯೂಬ್ಗೆ ವೀಡಿಯೋಸ್ ಮಾಡ್ಕೊತಿದ್ಯಾ ಅಂತ ಹೇಳಿ ನಗ್ತಾ ಇದ್ದಾಳೆ ನೋಡಿ ಮದುವೆ ಹೆಣ್ಣು. ಇನ್ನು ಫೋಟೋ ತೆಗೆಸ್ಕೊಂಡು ವೀಡಿಯೋಸ್ ತೆಗೆಸ್ಕೊಂಡು ಆಮೇಲೆ ಇನ್ನು ನಾವಿಲ್ಲಿ ಊಟಕ್ಕೆ ಅಂತ ಹೇಳಿ ಇಲ್ಲಿ ಕೂಡ ಕ್ಯೂವಲ್ಲಿ ನಿಂತಿದ್ದೀವಿ. ಸೊ ಯೂಟ್ಯೂಬರ್ ಮದುವೆ ಅಂತ ಹೇಳಿದ್ನಲ್ಲ, ಅವರೇ ಯೂಟ್ಯೂಬರು ಕೀರ್ತಿ ಸಿಂಚು ಕನ್ನಡ ವ್ಲಾಗ್ಸ್ ಅಂತ ಅವ್ರದ್ದು ಕನ್ನಡ ಚಾನಲ್ ಅವ್ರದ್ದು ಕೂಡ. ಆ್ಯಂಡ್ ಅವರು ಕೂಡ ನಂತರ ವ್ಲಾಗ್ಸ್ ಮಾಡ್ತಿರ್ತಾರೆ. ಆ್ಯಂಡ್ ಯೂಟ್ಯೂಬರ್ ಕಮ್ ಅವರು ನಮಗೆ ಫ್ಯಾಮಿಲಿ ಫ್ರೆಂಡು. ಸೊ that ನಾನಂತೂ ಮಿಸ್ ಮಾಡದೆ ಮದುವೆಗಂತೂ ಬಂದಿದ್ದೀನಿ. ತುಂಬಾ ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಅಟೆಂಡ್ ಆಗಿದ್ದೀವಿ. ಸಖತ್ ಖುಷಿಪಟ್ಟರು ಅವರಂತೂ. ನಮ್ಮ ಅಕ್ಕನ ಮಗ ನೋಡಿ ಎಷ್ಟು ಸಖತ್ತಾಗಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ ಅವನು. ಆ ಲೈಟಿಂಗ್ಸಲ್ಲಿ ಸಖತ್ತಾಗಿ ಮಿಂಚ್ತಿದ್ದಾನೆ. ಮತ್ತು ನಾನು ನನ್ನ ಮಾವ ಮಾವನ ಮಗಳು ಇಬ್ಬರು ಕೂಡ ಹಾಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಸ್ನ ತೊಗೊಳ್ಳೋಣ ಅಂತ ಹೇಳಿ ತೊಗೊತಾ ಇದ್ವಿ. ನನ್ನ ಮಕ್ಕಳಂತೂ ಇಬ್ಬರು ಡಿಸ್ಟರ್ಬ್ ಮಾಡ್ತಾನೇ ಇದ್ದಾರೆ. ಅವ್ರೊಂದು ಕಡೆ ಐಸ್ ಕ್ರೀಮು ತಿಂತಾ ಇಲ್ಲ, ಇನ್ನೊಂದು ಕಡೆ ನನಗೆ ಫುಲ್ಲು ಡಿಸ್ಟರ್ಬು, ಐಸ್ ಕ್ರೀಮ್ನ ಇಟ್ಕೊಂಡು ಡಿಸ್ಟರ್ಬ್ ಮಾಡ್ತಿದ್ದಾರೆ. ಆ್ಯಂಡ್ ಸ್ವಲ್ಪ ಗದರಿಸ್ಬಿಟ್ಟು ಆ ಕಡೆ ಕಳಿಸಿ ಆಮೇಲೆ ವೀಡಿಯೋಸ್ ತಗೊತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಚಿಕ್ಕೋಳು ಕೂಡ ಓಡ್ ಬಂದೇ ಬಿಟ್ಲು. ಅವಳು ನಮ್ಮ ಮಧ್ಯಕ್ಕೆ ಬಂದ್ಬಿಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್. ಹಿಂಗಿರತ್ತೆ ನನ್ನ ಮಕ್ಳ ಹತ್ರ ಇಬ್ಬರ ಹತ್ರನೂ. ಏನಾದರೂ ಮನಸ್ಫೂರ್ತಿಯಾಗಿ ಫೋಟೋಸ್ ವೀಡಿಯೋಸ್ ತಗೊಳ್ಳೋಣ ಅಂದರೆ ಹೀಗೆ ಮಾಡ್ತಾರೆ.
ಗೈಸ್, ಇವತ್ತು ನಾವು ಆ, ನನ್ನ ಬೆಸ್ಟ್ ಚೈಲ್ಡ್ಹುಡ್ ಫ್ರೆಂಡ್ ಮದ್ವೆಗೆ ಬಂದಿದ್ದೀವಿ. ಸೊ ಎಂಟೈರ್ ಫ್ಯಾಮಿಲಿ ಅಂಡ್ ಎಲ್ಲ ಚಿಕ್ಕವರಾದಾಗಿಂದ ಜೊತೆಗೆ ಓದೋರು.
ಫ್ಯಾಮಿಲಿ ಫ್ರೆಂಡ್ಸ್ ಅಂದ್ರೆ ಫ್ಯಾಮಿಲಿ ಫ್ರೆಂಡ್ಸ್ ಅವರು.
ಮತ್ತೆ
ಸೊ ನನ್ಗೆ ಬಂದು completely she is a junior in weight loss ಅಲ್ಲಿ ಜೂನಿಯರ್ ಅವಳು ನನ್ಗೆ.
ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ. ಅಂಡ್ ಇವರು ಕೂಡ ಸೀನಿಯರ್, ಎಲ್ರಿಗಿಂತ ತುಂಬಾ ಸೀನಿಯರ್.
ಸೊ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲರೂ ಬಂದ್ಬಿಟ್ಟಿದೀವಿ. ಎಲ್ರು ಫ್ಯಾಮಿಲಿ ಫ್ಯಾಮಿಲಿ ಎಲ್ಲರೂ ಬಂದ್ಬಿಟ್ಟಿದೀವಿ ಮದ್ವೆಗೆ. ತುಂಬಾ ಸಕ್ಕದಾಗಿ ಮಾಡ್ತಿದ್ದಾರೆ ಮದ್ವೆ ಅಂತೂ. ಕಪಲ್ಸ್ ಅಂತೂ ತುಂಬಾ ಕ್ಯೂಟ್ ಆಗಿದ್ದಾರೆ ಇಬ್ರು ಕೂಡ. ಇಷ್ಟೇ.
ರಾಧಾಕೃಷ್ಣ ಕನ್ವೆನ್ಷನ್ ಹಾಲ್ ನೋಡಿ ಎಷ್ಟು ದೊಡ್ಡದಾಗಿದೆ. ರಿಯಲಿ ತುಂಬಾ ಚೆನ್ನಾಗಿದೆ. ಪ್ರೈಸ್ ಎಲ್ಲ ಎಷ್ಟಿದೆ ಅಂತ ನನಗೂ ಗೊತ್ತಿಲ್ಲ, ಬಟ್ ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಔಟ್ಸೈಡಿಂದ ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ಸ್ನ ತೊಗೊಳ್ಳೋಣ ಅಂತ ಹಾಗೆ ತೊಗೊತಾ ಇದ್ದೀನಿ. ನಮ್ಮ ಮಾಮನ ಮಕ್ಕಳು ಇವರಿಬ್ಬರು ಕೂಡ, ಅಕ್ಕ ಮತ್ತು ತಮ್ಮ, ನಮ್ಮಿಬ್ಬರಿಗೆ ತೆಗಿ ಫೋಟೋಸ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರಿಬ್ಬರದ್ದು ಫೋಟೋಸ್ ಮತ್ತು ವೀಡಿಯೋಸ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಂಟ್ರೆನ್ಸ್ ಲೈಟಿಂಗ್ ಅಂತೂ ಸಖತ್ತಾಗಿದೆ. ಆ ಗ್ರೀನರಿಗೆ ಮತ್ತು ಆ ಗೋಲ್ಡ್ ಕಲರ್ ಲೈಟ್ಸ್ಗೆ ಕಾಂಬಿನೇಷನ್ ಅಂತೂ ಮಸ್ತಾಗಿದೆ. ನಾವು ಬೇಗ ಬಂದಿದ್ರೆ ಇನ್ನೂ ಸ್ವಲ್ಪ ಫೋಟೋಸ್ ವೀಡಿಯೋಸ್ನ ಕ್ಲಿಕ್ ಮಾಡ್ಕೋಬೋದಿತ್ತು. ಲೇಟ್.
ಮ್ಯಾರೇಜ್ದು ಇವ್ರಿಬ್ರೇನೆ ನೋಡಿ. ನೆಕ್ಸ್ಟ್ ಮದ್ವೆ ಇಲ್ಲೇ ನಿಮ್ದು.
ನಮ್ಮ ಅಕ್ಕನ ಮದ್ವೆ ಫುಲ್ ಸೈಕಾಗಿ ಮಾಡ್ತೀವಿ, ಸೈಕಾಗೆ.
ಹಾ, ಸೂಪರ್.
ಇವಾಗ ಕೀರ್ತನದ ಹೆಂಗ್ ಮದ್ವೆ ಇಷ್ಟು ಗ್ರ್ಯಾಂಡ್ ಆಗಿ ಆಗ್ತಿದ್ಯೋ ಅದೇ ತರ ಮಾಡ್ತೀವಿ.
ಹಾ ಹಾ, ಓ super.
Mark the date within one year.
ಹಾ, ಓಕೆ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.